ಭಗೀರಥ ಪ್ರಯತ್ನ ಎಂದರೇನು?
ಭಗೀರಥ ಪ್ರಯತ್ನ ಅಂದರೆ ಸಾಮಾನ್ಯವಾಗಿ ಈ ನೀರಾವರಿ ವಿಚಾರ ಬಂದಾಗ, ಓ ಅವನು ಬಹಳ ದೊಡ್ಡ ಸಾಹಸ ಮಾಡಿದ್ನಪ್ಪ, ಅವನು ಭಗೀರಥ ಪ್ರಯತ್ನ ಮಾಡ್ದ ಅಂತ ಅಂತಾರೆ. ಅಥವಾ ವಿಶೇಷವಾಗಿ ಆಗಬಾರದಂಥ ಒಂದು ಕಠಿಣವಾದಂತಹ ಕೆಲಸವನ್ನು ಯಾರಾದರೂ ಸಾಧನೆ ಮಾಡಿದ್ರೆ ಅದು ಬಿಡಪ್ಪ ಒಂದು ಭಗೀರಥ ಪ್ರಯತ್ನ ಅಂತಾರೆ. ಈ ಭಗೀರಥ ಅಂತಂತಂದರೆ ನಮ್ಮ ಭಾರತ ದೇಶದಲ್ಲಿ ಅನೇಕ ಸಾಧಕರು, ಋಷಿಗಳು, ಮುನಿಗಳು, ತಪಸ್ವಿಗಳು ಬಂದು ಹೋಗ್ತಾರೆ. ರಾಜಮನೆತನಗಳು ಸಹ ಬಂದು ಹೋಗ್ತವೆ. ಇಂತಹ ಒಂದು ರಾಜಮನೆತನಗಳಲ್ಲಿ ಇಕ್ಷ್ವಾಕು ಅಂತಕ್ಕಂಥ ಒಂದು ರಾಜಮನೆತನ. ಆ ರಾಜಮನೆತನದಲ್ಲಿ ಭಗೀರಥ ಅಂಥೇಳಿ ಒಬ್ಬ ರಾಜ. ಆ ರಾಜ ಒಂದು ದೇಶವನ್ನು ಆಳ್ತಾ ಇರ್ತಾನೆ. ಅವರ ಪೂರ್ವಜರು ಯಾವುದೋ ಒಂದು ತಪ್ಪನ್ನು ಮಾಡಿ ಈ ಕಪಿಲ ಮುನಿ ಅಂಥೇಳಿ ಒಬ್ಬ ಮುನಿ ಇರ್ತಾರೆ. ಆ ಕಪಿಲ ಮುನಿಯ ಒಂದು ಶಾಪಕ್ಕೆ ಒಳಗಾಗಿ ಅವರೆಲ್ಲರೂ ಕೂಡ ಸುಟ್ಟು ಹೋಗ್ತಾರೆ. ಆವಾಗ ಈ ಭಗೀರಥ ಮಹಾರಾಜನಿಗೆ ಬಹಳ ವ್ಯಥೆ ಆಗುತ್ತೆ. ಅಯ್ಯೋ, ನಮ್ಮ ಪೂರ್ವಜರೆಲ್ಲರೂ ಈ ಕಪಿಲ ಮುನಿಯ ಶಾಪಕ್ಕೆ ಒಳಗಾಗಿ ಎಲ್ಲರೂ ಸುಟ್ಟೋಗ್ಬಿಟ್ರಲ್ಲ, ಇನ್ನು ನಾನು ಈ ರಾಜ್ಯ, ಈ ವೈಭೋಗ, ದೇಶ, ಕೋಶ, ಈ ಸಾಮ್ರಾಜ್ಯ ಎಲ್ಲ ಯಾರಿಗೆ ಅರ್ಪಣೆ, ಯಾರು ನೋಡ್ತಾರೆ, ಯಾರು ಅನುಭವಿಸ್ತಾರೆ, ನಮ್ಮ ವಂಶದವರೆಲ್ಲರೂ ಸಹ ಸತ್ತೋಗ್ಬಿಟ್ರಲ್ಲ ಅಂಥೇಳಿ ಚಿಂತೆಗೀಡಾಗ್ತಾನೆ. ಆವಾಗ ಇನ್ನೊಬ್ಬ ಮುನಿ ಈ ಇಕ್ಷ್ವಾಕು ದೊರೆ ಈ ಭಗೀರಥನಿಗೆ ಒಂದು ವಿಶೇಷವಾದಂತಹ ಒಂದು ಜ್ಞಾನವನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ, ನೋಡು, ಚಿಂತೆ ಮಾಡಬೇಡ, ನೀನು ಒಂದು ತಪಸ್ಸನ್ನು ಮಾಡು. ಆ ತಪಸ್ಸಿನಲ್ಲಿ ನೀನು ಶಿವನನ್ನು ಒಲಿಸಿಕೊ. ಶಿವ ಬಂದು ನಿನಗೆ ಏನು ಬೇಕು ಅಂತ ಕೇಳ್ತಾನೆ. ಆಗ ನೀನು ಶಿವನ್ನ ಕೇಳು, ನನಗೆ ಗಂಗೆಯನ್ನು ಕಳಿಸು ಅಂತ ಕೇಳು. ಅವನು ಗಂಗೆಯನ್ನು ಕಳಿಸ್ತಾನೆ. ಆ ಗಂಗೆಯನ್ನು ಕಳಿಸಿದಾಗ ಆ ನೀರು ನಿಮ್ಮ ಈ ಪೂರ್ವಜರ ಈ ಶವಗಳೇನಿರ್ತವೆ ಆ ಬೂದಿಯ ಮೇಲೆ ಹರಿದಾಗ ಅವರೆಲ್ಲ ಜೀವಂತ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಇದೆಲ್ಲವೂ ಕೂಡ ಒಂದು ಪುರಾಣದಲ್ಲಿ ಬರ್ತಕ್ಕಂಥ ಕತೆಗಳು. ಇವಕ್ಕೆಲ್ಲ ಸಾಕ್ಷ್ಯಾಧಾರಗಳು ಯಾವುದೂ ಇಲ್ಲ. ಯಾಕೆ ಅಂತಂದರೆ ಸತ್ತವರನ್ನು ಬದುಕಿಸೋನು ಆ ಪರಮಾತ್ಮ ನಿರಾಕಾರ ಶಿವನೇ ಹೊರತು ಇಲ್ಲಿ ಪಾರ್ವತಿ ಪತಿ ಅಲ್ಲ. ಪಾರ್ವತಿ ಪತಿಗೆ ಸತ್ತವರನ್ನು ಬದುಕಿಸುವಂತಹ ಶಕ್ತಿ ಅವನಿಗಿಲ್ಲ. ಇದು ಪುರಾಣಗಳಲ್ಲಿ ಬರ್ತಕ್ಕಂಥ ಕಥೆ ಆಗಿರೋದ್ರಿಂದ ಇದಕ್ಕೆ ನಾವೇನು ವಿಶೇಷತೆ ಕೊಡಬೇಕಾಗಿಲ್ಲ. ಆದರೂ ನಾವೆಲ್ಲರೂ ಭಾರತ ದೇಶದಲ್ಲಿ ಶಾಸ್ತ್ರಗಳನ್ನು, ಪುರಾಣಗಳನ್ನು, ವೇದಗಳನ್ನು, ಉಪನಿಷತ್ತುಗಳನ್ನು ಇವನ್ನೆಲ್ಲ ನಂಬ್ಕೊಂಡು ಬಂದಿದ್ದೀವಲ್ಲ, ಹೀಗಾಗಿ ಈ ಕಥೆಯನ್ನು ಸಹ ನಾವು ನಂಬ್ತೀವಿ. ಇಲ್ಲಿ ಭಗೀರಥ ಅಂತಕ್ಕಂಥ ಮಹಾರಾಜ ತನ್ನ ಪೂರ್ವಜರನ್ನು ಉಳಿಸಿಕೊಳ್ಳಲು ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡು ಗಂಗೆಯನ್ನು ತಂದು ಅವರ ಪಿತೃಗಳ ಒಂದು ಶವಗಳ ಮೇಲೆ ಅಥವಾ ಬೂದಿಯ ಮೇಲೆ ಹರಿಸಿದ್ದಕ್ಕೆ ಅವರೆಲ್ಲರೂ ಎದ್ರು ಅನ್ನುವಂಥದ್ದು ಒಂದು ಕತೆ. ಅಂದರೆ ಭಗೀರಥ ಕಥೆ ಅಂತಂದರೆ ಅವನು ಶಿವನನ್ನು ಕುರಿತು ಒಂದು ಸಾವಿರ ವರ್ಷ ತಪಸ್ಸು ಮಾಡ್ದ ಅಂತ ಹೇಳ್ತಾರೆ. ಒಂದು ಸಾವಿರ ವರ್ಷ ಆ ಕಾಲದಲ್ಲಿ ಬದುಕಲಿಕ್ಕೆ ಸಾಧ್ಯನೋ ಸಾಧ್ಯ ಇಲ್ವೋ ಅಂತಕ್ಕಂಥದ್ದನ್ನು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಾವಿರ ವರ್ಷ ದೀರ್ಘ ತಪಸ್ಸನ್ನು ಮಾಡಿ ಕೊನೆಗೂ ಅವರ ಹಿರಿಯರನ್ನು ಬದುಕಿಸಿಕೊಂಡ, ಗಂಗೆಯನ್ನು ತಂದು ಅವರ ಬೂದಿ, ಶವಗಳ ಬೂದಿಯ ಮೇಲೆ ಹರಿಸಿ ಅಂತಕ್ಕಂಥ ವಿಚಾರಕ್ಕೆ ನಾವು ಭಗೀರಥ ಪ್ರಯತ್ನ, ಭಗೀರಥ ನೀರನ್ನು ತಂದ, ಗಂಗೆಯನ್ನು ತಂದ ಅಂತ ಹೇಳಿಬಿಟ್ಟು ನಮ್ಮ ಪುರಾಣ ಕಥೆಗಳಲ್ಲಿ ಹೇಳ್ತಾರೆ.
ಸ್ವರ್ಗಲೋಕದಿಂದ ಗಂಗೆಯನ್ನು ತರಲು ಸಾಧ್ಯವೇ?
ಇಲ್ಲಿ ಕಥೆಯಲ್ಲಿ ಸ್ವರ್ಗಲೋಕದಿಂದ ಭಗೀರಥ ಮಹಾರಾಜ ಗಂಗೆಯನ್ನು ತಂದ ಅಂತ ಹೇಳ್ತಾರೆ. ಮಹಾರಾಜ ಸ್ವರ್ಗಕ್ಕೆ ಹೋಗೋದು ಅಷ್ಟು ಸುಲಭನಾದ ಮಾತಲ್ಲ. ಸ್ವರ್ಗ ಅಂತಕ್ಕಂಥದ್ದು ಯಾವುದೋ ಪಕ್ಕದಲ್ಲಿರ್ತಕ್ಕಂಥ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಅಲ್ಲ, ಅದು ಸಾಕ್ಷಾತ್ತು ಶಿವಲೋಕ. ಅದು ಶಿವನು ಇರ್ತಕ್ಕಂಥ ಲೋಕ. ಅದನ್ನು ನಾವು ಸ್ವರ್ಗಲೋಕ ಅಂತ ಕರಿತೀವಿ. ಸ್ವರ್ಗಲೋಕಕ್ಕೆ ಹೋಗಿ ಹಿಂಗೋಗಿ ಹಿಂಗೆ ಬಂದ್ಬಿಡೋದಕ್ಕೆ ಅಥವಾ ನಾವು ಬೇಕಾದ್ದನ್ನು ಅಲ್ಲಿಂದ ಎತ್ಕೊಂಬರೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಹೋಗಲಿಕ್ಕೆ ಎಷ್ಟೋ ಜನ್ಮದ ಪುಣ್ಯ ಬೇಕು. ಅಲ್ಲಿ ಹೋಗಲಿಕ್ಕೆ ಅಷ್ಟು ಸುಲಭನಾದಂತಹ ಮಾತಲ್ಲ. ಹಾಗಿದ್ರೂ ಅವರು ಕೈಲಾಸಕ್ಕೆ ಹೋಗಿ ಗಂಗೆಯನ್ನು ಕರ್ಕೊಂಡು ಬಂದ ಅಂತ ಹೇಳೋದಾದರೆ, ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಹಿಮಾಲಯ ಪರ್ವತ ಇದೆ, ಹಿಮಾಲಯ ತಪ್ಪಲಿದೆ. ಆ ಹಿಮಾಲಯ ತಪ್ಪಲಿನಲ್ಲಿ ಇವರು ಭಗೀರಥ ಹೋಗಿ ಅಲ್ಲಿ ವಾಸವಾಗಿದ್ದಂತಹ ಈಶ್ವರ ಈಶ್ವರನನ್ನು ಕೇಳಿಕೊಂಡು ಆ ಈಶ್ವರನ ಪತ್ನಿ ಗಂಗೆ, ಆ ಗಂಗೆಯಿಂದ ನೀರನ್ನು ತಂದಿರಬಹುದು. ಅಲ್ಲಿಂದ ನೀರನ್ನು ತಂದು ಇದರಲ್ಲಿ ಇವರ ಪಿತೃಗಳ ಭಸ್ಮಕ್ಕೆ ಅಥವಾ ಶವಗಳ ಬೂದಿಗೆ ಹಾಕಿರ್ಬೋದು ಅಂತಕ್ಕಂಥದ್ದು ಒಂದು ನಂಬಿಕೆ. ಅಥವಾ ಅಲ್ಲೇ ಗಂಗಾ ನದಿ ಹರಿತಾ ಐತೆ. ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಗಂಗಾ ನದಿ ಹರಿತಾ ಐತೆ.
ಅಲ್ಲಿಂದ ನೀರನ್ನು ತಂದಿರಬಹುದು. ಅವತ್ತಿನ ಕಾಲಕ್ಕೆ ಇಲ್ಲಿಂದ ಹಿಮಾಲಯ ತಪ್ಪಲಿಗೆ ಹೋಗೋದು ಕೂಡ ಒಂದು ಕಷ್ಟವಾದ ಕೆಲಸ ಆಗಿತ್ತು. ಹಿಮಾಲಯ ತಪ್ಪಲನ್ನು ಹುಡುಕೊಂಡು ಹೋಗಿ ಅಲ್ಲಿ ಗಂಗಾ ನದಿ ಎಲ್ಲರಿತದೆ ಅಂತ ಹುಡುಕಿ ಕಾಲ್ನಡಿಗೆನಲ್ಲಿ ಹೋಗಿ ತರುವಂಥ ಪ್ರಯತ್ನವೂ ಕೂಡ ಆವತ್ತಿನ ಕಾಲಕ್ಕೆ ಬಹಳ ದೊಡ್ಡ ವಿಚಾರವಾಗಿತ್ತು. ಇನ್ನೊಂದು ಕಡೆ ನಾವು ಈಗ ನಾವು ಸಹ ಈ ಇವತ್ತಿನ ಕಾಲದಲ್ಲೂ ಸಹ ನಾವು ಹಬ್ಬಿ ಹಬ್ಬ ಹರಿದಿನಗಳಲ್ಲಿ ಅಥವಾ ವಿಶೇಷವಾದ ಪೂಜೆಗಳಲ್ಲಿ ಅಥವಾ ಯಾವುದೋ ಒಂದು ಶಿಲಾನ್ಯಾಸ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ನಾವು ಗಂಗಾಜಲವನ್ನು ತಗೊಂಬಂದಿದ್ದೀವಿ. ಆ ಗಂಗಾಜಲವನ್ನು ಇವತ್ತಿನ ಶುಭ ಕಾರ್ಯದ ಈ ಅಮೃತ ಗಳಿಗೆಯ ಈ ಶುಭ ಸಮಾರಂಭದಲ್ಲಿ ಇದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಒಂದು ಕಟ್ಟಡವನ್ನು ಕಟ್ತಾ ಇದ್ದೀವಿ ಅಥವಾ ಒಂದು ಅಣೆಕಟ್ಟನ್ನು ಕಟ್ತಾ ಇದ್ದೀವಿ ಅಂತ ಹೇಳಿ ಅಲ್ಲೂ ಸಹ ಗಂಗಾಜಲ ಅಂತ ಹೇಳಿಬಿಟ್ಟು ನಾವು ತಂದು ಇಲ್ಲಿ ಹಾಕೋದು ಇವತ್ತಿಗೂ ಇದೆ. ಅದೇ ರೀತಿ ಆವತ್ತಿಗೂ ಕೂಡ ಇದ್ದಿರಬಹುದು. ಆವತ್ತಿನ ಕಾಲದಲ್ಲಿ ಸರಿಯಾದಂತಹ ರಸ್ತೆ ವ್ಯವಸ್ಥೆಗಳಿರಲಿಲ್ಲ, ಸಾರಿಗೆ ವ್ಯವಸ್ಥೆಗಳಿರಲಿಲ್ಲ, ದಿಕ್ಕನ್ನು ತೋರಿಸೋರಿರಲಿಲ್ಲ. ಇಂಥ ಕಡೆ ಇಂಥ ದೇಶ ಬರ್ತದೆ, ಇಂಥ ಕಡೆ ಇಂಥ ಒಂದು ಸಾಮ್ರಾಜ್ಯ ಬರ್ತದೆ ಅಂತ ಹೇಳಿ ಯಾವ ಲ್ಯಾಂಡ್ ಮ್ಯಾಪುಗಳು ಇರಲಿಲ್ಲ, ಯಾವ ಗೂಗಲ್ ಮ್ಯಾಪು ಇರಲಿಲ್ಲ. ಅವತ್ತು ಕಾಲ್ನಡಿಗೆಯಲ್ಲಿ ಹೋಗಬೇಕಾದ್ರೆ ಎಲ್ಲ ಬೆಟ್ಟ ಗುಡ್ಡ ಅರಣ್ಯ ಕಾಡು ಪ್ರದೇಶಗಳು. ಅಂತಹ ಒಂದು ಸಂದರ್ಭದಲ್ಲಿ ಹಿಮಾಲಯ ತಪ್ಪಲಿನಿಗೆ ಹೋಗಿ ಅಲ್ಲಿಯ ಜಲವನ್ನು ತಂದು ಈ ಇಕ್ಷ್ವಾಕು ವಂಶದ ದೊರೆ ಭಗೀರಥ ಆ ಗಂಗಾ ನದಿಯನ್ನು ತಂದು ಅವರ ಪೂರ್ವಜರನ್ನು ಉಳಿಸಿಕೊಂಡಿದ್ದು ಇರಬಹುದಾಗಿರ್ತದೆ. ಹೀಗಾಗಿ ನಾವು ಸ್ವರ್ಗಕ್ಕೆ ಹೋಗಿ ಗಂಗೆಯನ್ನು ತಗೊಂಡು ಬಂದರು ಅಂತಕ್ಕಂಥದ್ದು ನಂಬಲು ಆಗದೇ ಇರತಕ್ಕಂಥ ವಿಚಾರ. ಇಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಹೋಗಿ ಗಂಗೆಯನ್ನು ತಂದರು ಅಂದರೆ ಅದು ಒಪ್ಪಬಹುದು.
ಶಂಕರಾಚಾರ್ಯರು ಯಾವ ಶತಮಾನದವರು? ಅವರ ಸಿದ್ಧಾಂತವೇನು?
ಶಂಕರಾಚಾರ್ಯರು ಭಾರತ ದೇಶಕ್ಕೆ ಕಂಡ ಅತಿದೊಡ್ಡ ಯೋಗಿಗಳು, ಮಹರ್ಷಿಗಳು, ಶಾಸ್ತ್ರಕಾರರು ಸಹ ಹೌದು. ಅವರು ಎಂಟನೇ ಶತಮಾನದಲ್ಲಿ ಬರ್ತಾರೆ. ಅವರು ಎಂಟನೇ ಶತಮಾನ, ನಮ್ಮ ಬಸವಾದಿ ಶಿವಶರಣರು ಬರೋದು ಹನ್ನೆರಡನೇ ಶತಮಾನ ಆದರೆ ಅವರು ಎಂಟನೇ ಶತಮಾನ ಅಂದರೆ ಬಸವಾದಿ ಶಿವಶರಣರು ಬರೋದಕ್ಕೆ ಮುಂಚೆನೇ ಬರ್ತಾರೆ ಅವರು. ಎಂಟನೇ ಶತಮಾನದಲ್ಲಿ ಬಂದಂತಹ ಶಂಕರಾಚಾರ್ಯರು ಅವರು ವೇದ ಉಪನಿಷತ್ತುಗಳಿಗೆ, ಭಗವದ್ಗೀತೆ ಗೀತೆಗೆ ಭಗವದ್ಗೀತೆಗೆ ಭಾಷ್ಯವನ್ನು ಬರೀತಾರೆ. ಅಂದರೆ ಟ್ರಾನ್ಸ್ಲೇಷನ್ಸ್ ಅಂತ ಹೇಳ್ತೀವಲ್ಲ, ವ್ಯಾಖ್ಯಾನ ವ್ಯಾಖ್ಯಾನವನ್ನು ಬರೀತಾರೆ. ಭಾರತ ದೇಶದ ಉದ್ದಗಲಕ್ಕೂ ಸಹ ಅವರು ಓಡಾಡ್ತಾರೆ, ಧರ್ಮ ಪ್ರಚಾರ ಮಾಡ್ತಾರೆ. ಅವರು ಕಂಡುಕೊಂಡಂತಹ ಸತ್ಯ ಯಾವುದಪ್ಪ ಅಂತಂದರೆ ಅದ್ವೈತ.
ಅದ್ವೈತ ಸಿದ್ಧಾಂತಿಗಳು. ಅದ್ವೈತ ಅಂತಂತಂದರೆ ನಾವು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ನಮ್ಮಲ್ಲೇ ಪರಮಾತ್ಮನಿದ್ದಾನೆ, ನಾವು ಪರಮಾತ್ಮನ ಪ್ರತಿರೂಪವಾಗಿದ್ದೇವೆ, ಪರಮಾತ್ಮನಿಗೂ ನಮಗೂ ಏನೂ ವ್ಯತ್ಯಾಸ ಇಲ್ಲ, ಅವನು ನಾವಾಗಿದ್ದೀವಿ, ನಾವು ಅವನಾಗಿದ್ದಾನೆ. ಆತ್ಮ ಮತ್ತು ಪರಮಾತ್ಮ ಅಂತಕ್ಕಂಥದ್ದು ಒಂದೇ, ಆದರೆ ಎರಡಾಗಿದೆ. ಒಂದು ಆತ್ಮವಾಗಿದೆ, ಇನ್ನೊಂದು ಪರಮಾತ್ಮ ಪರಮಾತ್ಮವಾಗಿದೆ. ಇವೆರಡನ್ನು ಸೇರಿಸಿದಾಗ ಒಂದೇ, ಅದು ಪರಮಾತ್ಮ ಅಂತ ಎಂಬುದಾಗಿ ಪ್ರತಿಪಾದಿಸುವಂತಹ ಶಂಕರಾಚಾರ್ಯರು ಅದ್ವೈತವನ್ನು ಸ್ಥಾಪನೆ ಮಾಡ್ತಾರೆ.
ಶಂಕರಾಚಾರ್ಯರ ಪ್ರಕಾರ ದೇವರು ಯಾರು?
ಶಂಕರಾಚಾರ್ಯರ ಪ್ರಕಾರ ದೇವರು ನಿರಾಕಾರ ಪರಮಾತ್ಮ ಶಿವ. ಅವರು ಶಿವನ ಲಿಂಗಗಳನ್ನು ಉತ್ತರ ಭಾರತದಲ್ಲಿ ತುಂಬ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕಾಶ್ಮೀರದಲ್ಲಿ ಅವರು ಒಂದು ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಬಹಳ ಕಠಿಣವಾದಂತಹ ಜಾಗ. ಅಂಥ ಜಾಗದಲ್ಲಿ ಹೋಗಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾಕೆ ಅಂತಂದರೆ ಲಿಂಗ ನಿರಾಕಾರ ಪರಮಾತ್ಮ ಶಿವನ ಸಾಕಾರ ಕುರುಹು. ಅವರು ನಿರಾಕಾರವನ್ನೇ ನಂಬಿದಂತಹ ಮಹರ್ಷಿಗಳಾದರೂ ಸಹ ಅವರು ಕೊನೆ ಕೊನೆಯಲ್ಲಿ ಅಂದರೆ ದಕ್ಷಿಣ ಭಾರತಕ್ಕೆ ಬಂದಾಗ ಅವರು ಶಕ್ತಿ ಪೂಜೆಯನ್ನು ಪ್ರಾರಂಭ ಮಾಡಿಬಿಡ್ತಾರೆ. ಶಕ್ತಿ ಪೂಜೆ ಅಂತಂತಂದರೆ ಈಗ ಮರ ದೇವರು, ಗಾಳಿ ದೇವರು, ನೀರು ದೇವರು, ಬೆಂಕಿ ದೇವರು, ನಾವು ನೋಡ್ತಕ್ಕಂಥ ಎಲ್ಲ ಶಕ್ತಿಗಳೇನಿದ್ದಾವೆ ಪಂಚಭೂತ ಶಕ್ತಿಗಳು, ಈ ಪಂಚಭೂತ ಶಕ್ತಿಗಳೆಲ್ಲವೂ ಕೂಡ ದೇವರ ಅಂಶವೇ. ಆದ್ದರಿಂದ ಎಲ್ಲವನ್ನು ನಾವು ಪೂಜೆ ಮಾಡ್ಬೋದು ಅಂತ ಹೇಳಿಬಿಡ್ತಾರೆ. ಎಲ್ಲ ನದಿಗಳು ಕೊನೆಗೆ ಒಂದು ಸಲ ಹೋಗಿ ಸಮುದ್ರವನ್ನು ಸೇರೋದಿಲ್ವೇ, ಹಾಗೆ ನಾವು ಪರಮಾತ್ಮನನ್ನು ಯಾವುದೇ ಆಕಾರದಲ್ಲಿ ಪೂಜೆ ಮಾಡಿದ್ರೂ ಸಹ, ಭಕ್ತಿ ಮಾಡಿದ್ರೂ ಸಹ ಅದು ಕೊನೆಗೆ ನಿರಾಕಾರಕ್ಕೆ ತಲುಪುತ್ತೆ ಅಂತಕ್ಕಂಥದ್ದು ಅವರು ವಾದ. ಆದರೆ ಇದನ್ನು ತುಂಬ ಜನ ಓದಿಲ್ಲ. ಅವರಿಂದಲೇ ವಿಗ್ರಹಾರಾಧನೆ ಸ್ವಲ್ಪ ಜಾಸ್ತಿ ಆಗಿದ್ದು ಅಂತ ನಾವು ಹೇಳಬಹುದು. ಈ ಉದಾಹರಣೆಗೆ ನಾವು ವಿದ್ಯಾದೇವತೆ ಸರಸ್ವತಿ ಅಂತ ಮಾಡಿಕೊಂಡ್ರು, ಐಶ್ವರ್ಯ ದೇವತೆ ಲಕ್ಷ್ಮಿ ಅಂತ ಮಾಡಿಕೊಂಡ್ರು, ಇನ್ನು ಶಕ್ತಿ ದೇವತೆಗಳು ಕಾಳಿ, ದುರ್ಗಿ, ಮಾರಮ್ಮ, ಹೀಗೆ ಅನೇಕ ಶಕ್ತಿ ದೇವತೆಗಳನ್ನು ಸಹ ಮಾಡಿಕೊಂಡು ಅದಕ್ಕೊಂದು ರೂಪ ಕೊಟ್ಟು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗಾಗಿ ಕೊನೆಯ ಹಂತದಲ್ಲಿ ಅವರು ತೆಗೆದುಕೊಂಡಂತಹ ದೇವರ ವಿಚಾರದ ನಿರ್ಣಯಗಳು ಸ್ವಲ್ಪ ದ್ವಂದ್ವವಾಗಿದ್ದಾವೆ. ಆದರೆ ಅವರ ಪ್ರಾರಂಭ ಹಂತದಲ್ಲಿ ಅವರಿಗೆ ಜ್ಞಾನೋದಯ ಆದಂಥ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥದ್ದೆಲ್ಲವೂ ಕೂಡ ನಿರಾಕಾರ ಪರಮಾತ್ಮ ಶಿವ ಎಂಬುದಾಗಿ ಅವರು ಒಪ್ಕೊಂಡಿದ್ದಾರೆ.
ದ್ವೈತ ಅದ್ವೈತ ಸಿದ್ಧಾಂತ ಎಂದರೇನು?
ದ್ವೈತ ಅದ್ವೈತ ಎಂದರೇನು? ದ್ವೈತ ಎಂದರೆ ಜೀವಾತ್ಮನೇ ಬೇರೆ, ಪರಮಾತ್ಮನೇ ಬೇರೆ, ದೇವರೇ ಬೇರೆ, ಈ ಮನುಷ್ಯನೇ ಬೇರೆ ಅಂತಕ್ಕಂಥದ್ದಕ್ಕೆ ದ್ವೈತ ಅಂತ ಹೇಳ್ತಾರೆ. ಈ ದ್ವೈತವು ಇಲ್ಲಿ ಅಂತರವನ್ನು ಉಂಟು ಮಾಡುತ್ತೆ. ಭಕ್ತ ಮತ್ತು ಭಗವಂತನ ಮಧ್ಯೆ, ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಸ್ವಲ್ಪ ಅಂತರವನ್ನು ಉಂಟು ಮಾಡುತ್ತೆ ಈ ದ್ವೈತ. ಈ ದ್ವೈತದಲ್ಲಿ ಏನು ಹೇಳುತ್ತೆ ಅಂತಂದರೆ, ಆತ್ಮಕ್ಕೆ ಅದಕ್ಕೆ ಸಪ್ರೇಟ್ ಆಗಿ ಅಸ್ತಿತ್ವ ಇದೆ, ಅದಕ್ಕೆ ಪ್ರತ್ಯೇಕವಾದಂತಹ ಅಸ್ತಿತ್ವ ಇದೆ. ಆತ್ಮದ ಪಾಪ ಪುಣ್ಯಗಳಿಗೆ, ಆತ್ಮದ ಕೆಟ್ಟ ಕೆಲಸ ಒಳ್ಳೆ ಕೆಲಸಕ್ಕೆ ಆತ್ಮನೇ ಕಾರಣ ಎಂಬುದಾಗಿ ಹೇಳ್ತದೆ. ನಾವು ಏನು ಮಾಡಿದ್ರೂ ಕೂಡ ಅದು ಮೊದಲನೇ ತಪ್ಪು ಆತ್ಮದ ತಪ್ಪು. ಆತ್ಮ ಏನನ್ನು ಅದು ಮಾಡ್ತದೋ ಅದರ ಪ್ರತಿಫಲವನ್ನು ಅದು ಊಟ ಮಾಡಲೇಬೇಕು. ಆದ್ದರಿಂದ ದೇವ್ರ ಮೇಲೆ ಎಲ್ಲ ಹಾಕೋಕ್ಕಾಗೋದಿಲ್ಲ. ಆತ್ಮ ಪ್ರತ್ಯೇಕವಾಗಿರೋದ್ರಿಂದ, ದೇವರಿಂದ ಪ್ರತ್ಯೇಕವಾಗಿರೋದ್ರಿಂದ ಆತ್ಮ ಪಾಪ ಪುಣ್ಯಗಳಿಗೆ, ಧರ್ಮ ಕರ್ಮಗಳಿಗೆ, ಸ್ವರ್ಗ ನರಕಗಳಿಗೆ ಅದೇ ಕಾರಣ, ಆತ್ಮವೇ ಕಾರಣ ಅಂತ ಹೇಳ್ಬಿಟ್ಟು ಈ ದ್ವೈತ ಸಿದ್ಧಾಂತ ಹೇಳ್ತದೆ. ಆದರೆ ಅದ್ವೈತ ಸಿದ್ಧಾಂತ ಏನು ಹೇಳ್ತದೆ ಅಂತಂದರೆ, ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಆತ್ಮವು ಪರಮಾತ್ಮನ ಪ್ರತಿರೂಪ, ಪರಮಾತ್ಮನ ಚಿದಂಶ, ಚಿದ್ರೂಪ. ಆದ್ದರಿಂದ ಆತ್ಮನು ಏನೇ ಇಲ್ಲಿ ಪಾತ್ರಗಳು ಮಾಡಿದ್ರೂ ಸಹ ಅದು ಭಗವಂತನ ಪ್ರೇರಣೆ, ಎಲ್ಲವೂ ಭಗವಂತನಿಂದಲೇ ಆಗಿದೆ, ಎಲ್ಲವೂ ಭಗವಂತನದ್ದೇ, ಭಗವಂತನ ಶಕ್ತಿಯಿಂದಲೇ ಈ ಜಗತ್ತು ನಡೀತಾ ಇದೆ. ಭಗವಂತನನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಇಲ್ಲಿ ಆತ್ಮ ಏನೇ ಕೆಲಸ ಮಾಡಿದ್ರೂ ಕೂಡ ಅದು ಪರಮಾತ್ಮನ ಭಾಗವೇ ಆಗಿರ್ತದೆ. ಇಲ್ಲಿ ಬಸವಾದಿ ಶಿವಶರಣರು ಹೇಳ್ತಾರೆ, ನಿನ್ನ ನೀನು ಯಾರೆಂದು ತಿಳಿದರೆ ನೀನೇ ದೇವ ಅಂತ ಹೇಳ್ತದೆ. ಅಂತಂದರೆ ನಾವು ಅಂದರೆ ಆತ್ಮ ಪರಮಾತ್ಮನೇ ಅಂಶವೇ ಆಗಿದೆ. ಪರಮಾತ್ಮನಿಗೂ ಆತ್ಮನಿಗೂ ಇಲ್ಲಿ ಯಾವುದೇ ಅಂಥ ಅಂತರಗಳಿಲ್ಲ ಎಂಬುದಾಗಿ ಇಲ್ಲಿ ಅದ್ವೈತ ಹೇಳ್ತದೆ. ಅದ್ವೈತ ಮತ್ತು ಈ ದ್ವೈತ ಇವೆರಡಕ್ಕೆ ಇಷ್ಟೇ ವ್ಯತ್ಯಾಸ. ದ್ವೈತ ಅಂತಂತಂದರೆ ಪರಮಾತ್ಮನೇ ಬೇರೆ, ಜೀವಾತ್ಮನೇ ಬೇರೆ. ಇಲ್ಲಿ ಅದ್ವೈತ ಅಂತಂದರೆ ಪರಮಾತ್ಮ ಮತ್ತು ಆತ್ಮ ಎರಡು ಒಟ್ಟಿಗೆ ಇರ್ತದೆ. ಇದ್ರದ್ದು ಕೆಲಸ ಅದಕ್ಕೆ ಗೊತ್ತಿರ್ತದೆ, ಅದ್ರ ಕೆಲಸ ಇದಕ್ಕೆ ಗೊತ್ತಿರ್ತದೆ. ಇಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಇಲ್ಲಿ ಪರಮಾತ್ಮನೇ ಆತ್ಮನನ್ನು ನಡೆಸುತ್ತೆ ಎಂಬುದಾಗಿ ಅದ್ವೈತ ಸಿದ್ಧಾಂತ ಹೇಳುತ್ತೆ.
ಶರಣರು ದ್ವೈತ ಸಿದ್ಧಾಂತದವರೇ ಅಥವಾ ಅದ್ವೈತ ಸಿದ್ಧಾಂತದವರೇ?
ಶರಣರು ದ್ವೈತ ಸಿದ್ಧಾಂತದವರ ಅಥವಾ ಅದ್ವೈತ ಸಿದ್ಧಾಂತದವರ ಅಥವಾ ವಿಶಿಷ್ಟಾದ್ವೈತ ಸಿದ್ಧಾಂತದವರ ಎಂಬುದಾಗಿ ನಮಗೂ ಸಹ ಅನೇಕ ವಚನಗಳಲ್ಲಿ ಎಲ್ಲ ಕಡೆ ನಾವು ನೋಡ್ತೀವಿ. ವಚನಕಾರರು ಬಸವಣ್ಣರು ಸಹ ಇಲ್ಲಿ ವಿಶೇಷವನ್ನು ಗಮನಿಸಿದಾಗ ಅವರು ಅದ್ವೈತಿಗಳೇ, ಅದ್ವೈತ ಸಿದ್ಧಾಂತವನ್ನೇ ಅವರು ಸಹ ಒಪ್ಕೊಂಡಿದ್ದಾರೆ. ಇಲ್ಲಿ ಪರಮಾತ್ಮ ಮತ್ತು ಜೀವಾತ್ಮ ಇವೆರಡೂ ಕೂಡ ಜೊತೆಯಲ್ಲೇ ಇರ್ತದೆ, ಇವೆರಡರ ಸ್ವಭಾವವು ಒಂದೇ ಆಗಿರ್ತದೆ. ತಂದೆ ಮಕ್ಕಳ ಸಂಬಂಧ ಇರ್ತದೆ. ತಂದೆ ಮಕ್ಕಳ ಕಡೆಯಿಂದ ಏನು ಬೇಕೋ ಅದನ್ನು ಹೇಳಿ ಮಾಡಿಸ್ತಾನೆ. ಮಕ್ಕಳು ಮಾಡೋದೆಲ್ಲ ತಂದೆಯ ಒಂದು ವ್ಯವಸ್ಥೆಯೇ ಆಗಿರ್ತದೆ. ಈ ಜಗತ್ತು ಪರಮಾತ್ಮ ಏನಿದ್ದಾನೆ ಆ ಪರಮಾತ್ಮನ ಅಂಕಿತದಲ್ಲಿ ನಡೀತಾ ಇರೋದ್ರಿಂದ ಈ ಆತ್ಮಗಳು ಕೂಡ ಎಲ್ಲವೂ ಕೂಡ ಪರಮಾತ್ಮನ ಅಂಕಿತದಲ್ಲೇ ನಡೀತದೆ ಅಂತಕ್ಕಂಥದ್ದು ಅದ್ವೈತ. ಅಂದರೆ ನಾನು ಪರಮಾತ್ಮನ ಅಂಶ, ನಾನು ಪರಮಾತ್ಮನೇ, ಪರಮಾತ್ಮನಿರ್ತಕ್ಕಂಥ ಎಲ್ಲ ಸದ್ಗುಣಗಳು ನನ್ನಲ್ಲಿದ್ದಾವೆ, ನಾನು ಅವನ ಆಜ್ಞೆಯಲ್ಲಿ ನಡೆಯುತ್ತಿದ್ದೇನೆ, ನನ್ನನ್ನು ನಡೆಸ್ತಾ ಇರ್ತಕ್ಕಂಥವನು ಪರಮಾತ್ಮ ಆಗಿರೋದ್ರಿಂದ ಆತ್ಮ ಮತ್ತು ಪರಮಾತ್ಮನಿಗೆ ಯಾವ ವ್ಯತ್ಯಾಸವೂ ಇಲ್ಲ, ನಾನು ಸ್ವಯಂ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೀಗೆ ಬಸವಾದಿ ಶಿವಶರಣರನ್ನು ಸಹ ಅದ್ವೈತ ಸಿದ್ಧಾಂತವನ್ನೇ ಒಪ್ಕೊಂಡಿದ್ದಾರೆ. ಇನ್ನು ವಿಶಿಷ್ಟಾದ್ವೈತ ಅಂತಕ್ಕಂಥದ್ದು ಅಲ್ಲಿ ಯಾವುದೇ ರೀತಿಯ ಸ್ಪಷ್ಟೀಕರಣ ಇಲ್ಲ. ಆತ್ಮ ಮತ್ತು ಪರಮಾತ್ಮನ ಎರಡ ಅಥವಾ ಒಂದ ಅಂತಕ್ಕಂಥ ವಿಚಾರದಲ್ಲಿ ಅಲ್ಲಿ ಅಷ್ಟೊಂದೇನು ಸ್ಪಷ್ಟೀಕರಣ ಕಂಡು ಬರ್ತಾ ಇಲ್ಲ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.